ಹಾಯ್ ಆಲ್, ಎಲ್ರಿಗೂ ನಮಸ್ತೆ. Welcome back to the channel. So ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಸೊ ನಮ್ಮ ಹೆಣ್ಮಕ್ಳದ್ದು ಇದೆ ಅಲ್ವಾ, ಬೆಳಗ್ಗೆ ಎದ್ರೆ ತಿಂಡಿ ಮಾಡು, ರಾತ್ರಿ ಆದರೆ ಅಡುಗೆ ಮಾಡು, ಬರೀ ಇದೇ ಕೆಲಸ ಅಲ್ವಾ. ಮತ್ತು ಇವತ್ತು ನಾನು ತಿಂಡಿನ ಏನಾದರೂ ಸ್ಪೆಷಲ್ ಆಗಿ ಡಿಫ್ರೆಂಟ್ ಆಗಿರಬೇಕು ಮತ್ತು ಈಸಿಯಾಗಿರಬೇಕು, ಆ ಥರ ಟ್ರೈ ಮಾಡೋಣ ಅಂತ ಹೇಳಿ ಒಂದು ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ರವೆ, ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಮೊಸರನ್ನು ಕೂಡ ಹಾಕೊತಿದ್ದೀನಿ. ಸೊ ನಾವು ರವೆ ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಮೊಸರನ್ನು ಕೂಡ ಹಾಕೋಬೇಕು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ಮಿಕ್ಸ್ ಮಾಡಿದಾದ್ಮೇಲೆ ಇದು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಸೈಡಿಗೆ ಮಾಡೋಣ. ನೆಕ್ಸ್ಟ್ ನಾವಿಲ್ಲಿ ಗ್ರೀನ್ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಗ್ರೀನ್ ಚಟ್ನಿ ಇದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಜಾರ್ಗೆ 3 ಹಸಿರು ಮೆಣಸಿನ್ಕಾಯಿ, 1 ಇಂಚಷ್ಟು ಶುಂಠಿ ಮತ್ತು ಒಂದು 2 ಹಸಲಷ್ಟು ಬೆಳ್ಳುಳ್ಳಿ ಹಾಕೊಂಡು ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನಾನ ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಂಡು ಅದ್ರೊಳಗೆ ಹಾಕೊತಿದ್ದೀನಿ. ನಂತರ ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ಮೊಸರು ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇಷ್ಟನ್ನು ಕೂಡ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಸೊ ಗ್ರೀನ್ ಚಟ್ನಿ ರೆಡಿ ಆಗೋಗ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಗ್ರೀನ್ ಚಟ್ನಿ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ನಾನಿಲ್ಲಿ ಬ್ಯಾಟರ್ ರೆಡಿ ಮಾಡಿ ಮಡಗಿದ್ದಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಮತ್ತು ಸ್ವಲ್ಪ ಎಣ್ಣೆ, ಅಂದರೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನನ್ನ ಹತ್ರ ಒಂದು ಕೇಕ್ ಟಿನ್ ಇತ್ತು, ಅದಕ್ಕೆ ನಾನು ಆಯಿಲ್ ಗ್ರೀಸ್ ಮಾಡ್ಕೊತಿದ್ದೀನಿ. ನಿಮ್ಮ ಹತ್ರ ಕೇಕ್ ಟಿನ್ ಇಲ್ಲ ಅಂತಂದರೆ ಯಾವ್ದಾದ್ರು ಅಲ್ಯೂಮಿನಿಯಂ ಪಾತ್ರೆನ ಯೂಸ್ ಮಾಡ್ಬೋದು. ನಂತರ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಬ್ಯಾಟರ್ಗೆ ನಾನು ಒಂದು ಪ್ಯಾಕೆಟ್ ಈನೋನ ಹಾಕೊತಿದ್ದೀನಿ. ನಿಮ್ಮ ಹತ್ರ ಈನೋ ಇಲ್ಲ ಅಂದರೆ ಸೋಡಾ ಕೂಡ ಹಾಕೋಬೋದು. ನನ್ನ ಹತ್ರ ಸೋಡಾ ಇರಲಿಲ್ಲ ಅಂತ ಹೇಳಿ ಈನೋ ಹಾಕೊಂಡೆ ಅಷ್ಟೇ. ಸೊ ಈನೋ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಅದನ್ನು ಕೇಕ್ ಟಿನ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೆನಪಿರಲಿ, ಕೇಕ್ ಟಿನ್ನಿಗೆ ಟ್ರಾನ್ಸ್ಫರ್ ಮಾಡೋಂಥ ಸಮಯದಲ್ಲೇ ಈನೋ ಹಾಕೋಬೇಕು, ಮುಂಚೆನೇ ಹಾಕಬೇಡಿ. ನಂತರ 5 ನಿಮಿಷ ಮುಂಚೆ ನಾನು ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಕಾಯೋದಕ್ಕಿಟ್ಟಿದ್ದೆ. ಮತ್ತು ಕೆಳಗಡೆ ಒಂದು ಸ್ಟ್ಯಾಂಡ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಈಗ ರೆಡಿ ಮಾಡ್ಕೊಂಡಿದ್ದಂಥ ಬ್ಯಾಟರ್ನ ಮಾಡಿಕೊಂತಿದ್ದೀನಿ. ಮತ್ತು ನಾನು ಈ ಬ್ಯಾಟರ್ ಮೇಲ್ಗಡೆ ಸ್ವಲ್ಪ ಅಚ್ಕಾರದ ಪುಡಿನ ಗಾರ್ನಿಷಿಂಗ್ ಮಾಡ್ಕೊಂಡಿದ್ದೀನಿ. ಇದು ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಸುಮ್ಮನೆ ಗಾರ್ನಿಷಿಂಗ್ ಮಾಡ್ಕೊಂಡಿರೋದು ಅಷ್ಟೇ. ಅದಾದಮೇಲೆ ನಾವು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 20 to 25 ಮಿನಿಟ್ಸ್ವರೆಗೂ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಸೊ ನಾನೀಗ ಡಿಮೋಲ್ಡ್ ಮಾಡ್ತಿದ್ದೀನಿ, ನೋಡ್ತಾ ಇರ್ಬೋದು. 25 ಮಿನಿಟ್ಸ್ ಆಯಿತು ನನಗೆ ಇದನ್ನು ಬೇಯಿಸೋಷ್ಟ್ರೊಳಗಡೆ. ತುಂಬ ಚೆನ್ನಾಗಿ ಡಿಮೋಲ್ಡ್ ಆಯಿತು. ಸೊ ನನಗಂತೂ ತುಂಬ ಚೆನ್ನಾಗಿ ಅನಿಸ್ತು, ಕೇಕ್ ಮಾಡಿದಷ್ಟೇ ಖುಷಿ ಆಯಿತು ಇದನ್ನ ನೋಡಿ. ಸೊ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು ಟೇಸ್ಟ್. ಮತ್ತು ಏನಪ್ಪ ಅಂತ ಹೇಳಿದ್ದು ಡೋಕ್ಲಾ ಅಂತ ಹೇಳಿ ಮಾಡಿದ್ದೆ. ಆ್ಯಕ್ಚುಲಿ ಡೋಕ್ಲಾ ಹಿಂಗೆಲ್ಲ ಮಾಡೋದು, ಬಟ್ ನಾನು ಈ ಥರ ಟ್ರೈ ಮಾಡಿದ್ದೆ ಅಷ್ಟೇ. ಸೊ ನನಗೆ ಆ ಥರ ಡೋಕ್ಲಾ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿ ಈ ರವೆಲಿ ಟ್ರೈ ಮಾಡಿ ನೋಡಿದೆ, ಚೆನ್ನಾಗಿತ್ತು. ತುಂಬ ಸಾಫ್ಟಾಗಿ ಕೇಕ್ ಥರನೇ ಇತ್ತು. ಸೊ ಇದನ್ನು ನಾನು ಈ ಥರ ಅಡ್ಡಡ್ಡ ಮತ್ತು ಉದ್ದುದಾಗಿ ಕಟ್ ಮಾಡ್ಕೊತಿದ್ದೀನಿ. ಸೊ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಇದಕ್ಕೆ ಒಗ್ಗರಣೆ ಹಾಕೊಂಡಿದ್ದಂಥ ಮಿಕ್ಸರ್ ಹಾಕೊತಿದ್ದೀನಿ. ಏನಪ್ಪ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಎಳ್ಳನ್ನು ಕೂಡ ಹಾಕೊಂಡಿದ್ದೆ, ಬಿಳಿ ಎಳ್ಳನ್ನು. ನೀವು ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಇದನ್ನು ನಾನೀಗ ಇದ್ರ ಮೇಲ್ಗಡೆ ಹಾಕೊತಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡೋದಕ್ಕೆ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಡೋಕ್ಲನ ನಾವಿವಾಗ ಮಾಡಿಟ್ಕೊಂಡಿದ್ದಂತಹ ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಆ ವಿಡಿಯೋನು ಮಾಡ್ಕೊಂಡಿದ್ದೆ, ಬಟ್ ಅದು ಡಿಲೀಟ್ ಆಗಿ ಹೋಗ್ಬಿಟ್ಟಿದೆ, ಸಾರಿ. ಸೊ ಇದಿಷ್ಟು ನಮ್ಮ ಇವತ್ತಿನ ಬೆಳಗಿನ ತಿಂಡಿ ಕತೆ ಆಗಿತ್ತು.
ಇವಾಗ ಆಲ್ರೆಡಿ ಮಧ್ಯಾಹ್ನ ಆಯಿತು. ಸೊ ಇಷ್ಟವರೆಗೂ ನಂದು ಏನೇನೆಲ್ಲ ಕೆಲಸ ಆಯ್ತು ಅದನ್ನೆಲ್ಲ ಮುಗಿಸ್ಕೊಂಡೆ. ಮತ್ತೆ ಸ್ವಲ್ಪ ವಿಡಿಯೋ ಎಡಿಟಿಂಗು ಮತ್ತು ಅದನ್ನು ಅಪ್ಲೋಡ್ ಮಾಡೋದು ಇದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಾನು ಬೆಳಗ್ಗೆ ಹೊತ್ತೇ ಮುಗಿಸ್ಕೊತೀನಿ. ಇವಾಗ ಏನಂತಂದರೆ ಅನ್ನ ಎಲ್ಲ ಮಾಡಿಟ್ಟು ನಾನು ಇವಾಗ ಹೊರಗಡೆ ಹೋಗ್ತಿದ್ದೀನಿ. ಹಸ್ಬೆಂಡ್ ಫೋನ್ ಮಾಡಿದ್ರು, ಎಲ್ಲಿಗೆ ಅಂತ ಅಂದರೆ ನಾನು ಆ್ಯಕ್ಚುಲಿ ಕೇಕ್ ಬೇಕಿಂಗ್ ಕ್ಲಾಸಸ್ನ ಅಟೆಂಡ್ ಮಾಡಿ ತುಂಬ ದಿನಗಳೇ ಆಗ್ಬಿಟ್ಟಿದೆ. ಬಟ್ ಅದಕ್ಕೆ ಇನ್ನೂ ಅದಕ್ಕೆ ಏನೇನೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕಲ್ವಾ, ಅದನ್ನೆಲ್ಲ ನಾನು ಪರ್ಚೇಸ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಅದನ್ನು ತೊಗೊಂಬರೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಅದು ನಮ್ಮ ನಿಯರ್ ಬೈಯೇ ಇದೆ, ಅಂದರೆ ನಾವು ಇರೋ ಹತ್ರನೇ ಇದೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಏನೇನೆಲ್ಲ ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಬರೋಣ. ಅಂದರೆ ಅಷ್ಟೊಂದೆಲ್ಲ ಡೀಟೇಲ್ ಆಗಿ ಅದಕ್ಕೆ ಬೇಕಾಗಿರುವಂಥ ಪ್ರತಿಯೊಂದು ವಸ್ತುನೂ ಅಲ್ಲ, ಅಂದರೆ ಮೇಯ್ನಾಗಿ ಏನು ಬೇಕು ಆ ವಸ್ತುಗಳನ್ನ ಮಾತ್ರ ತೊಗೊಂಬರೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಅಂದರೆ ಸುಮ್ಮನೆ ಕಲ್ತ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಅದು ವೇಸ್ಟ್ ಆಗುತ್ತಲ್ವ. ಸೊ ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ರೆ ಅಟ್ಲೀಸ್ಟ್ ಟಚ್ಚಲ್ಲಿ ಇದ್ರೆ ಚೆನ್ನಾಗಿರುತ್ತೆ, ಇನ್ನೂ ಗ್ರೋ ಆಗ್ಬೋದು ಅಂತ ಹೇಳಿ. ಅಂದರೆ ನನಗೆ ಕೇಕ್ ಬೇಕಿಂಗ್ ವಸ್ತುಗಳನ್ನ ತಗೊಬಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಡಲ್ಲ ಆಲ್ರೆಡಿ, ಸುಮ್ಮನೆ ಹಂಗೆ ಕಲಿಯೋದಕ್ಕೆ ಮಾತ್ರ ಹೋಗ್ಬಿಟ್ಟು ಇವಾಗ ಪರ್ಚೇಸ್ ಮಾಡೋದಕ್ಕೆ ಹೋಗ್ತಿದ್ವಿ. ಬನ್ನಿ, ಎಲ್ಲಿ ಅಲ್ಲಿ ಏನೇನೆಲ್ಲ ಸಿಗುತ್ತೆ ಏನು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವು ನಮ್ಮ ಮನೆ ಹತ್ರನೇ ಇದ್ದಂಥ ಒಂದು ಶಾಪ್ಗೆ ವಿಸಿಟ್ ಮಾಡಿದ್ವಿ. ಇಲ್ಲಿ ಬೇಕಿಂಗ್ ರಿಲೇಟೆಡ್ ಎಲ್ಲ ಐಟಮ್ಸ್ಗಳು ಕೂಡ ಸಿಗ್ತವೆ. ಇಲ್ಲಿ ಕೇಕು ಅಥವಾ ಚೀಸ್ ಕೇಕು ಅಥವಾ ಚಾಕ್ಲೇಟ್ಸು ಪ್ರತಿಯೊಂದು ಮಾಡೋದಕ್ಕೂ ಕೂಡ ಎಲ್ಲ ಐಟಮ್ಸ್ಗಳು ಕೂಡ ಸಿಗ್ತವೆ. ಇಲ್ಲಿ ಮತ್ತೆ ಡೆಕೋರೇಷನ್ ಐಟಮ್ಸ್ಗಳು ಕೂಡ ಇದ್ದು ತುಂಬ ಚೆನ್ನಾಗಿದೆ, ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ದು. ಮತ್ತೆ ನಾನು ಇಷ್ಟೊಂದು costly ಆಗಿರುತ್ತೆ ಕೇಕ್ ಮಾಡೋವಂಥ ಐಟಮ್ಸ್ಗಳು ಅಂತ ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲೂ. ಮತ್ತೆ ಬಿಲ್ಲಿಂಗ್ ಹಾಕಿಸ್ಬೇಕಾದ್ರೂ ಕೂಡ ನಾನು ಕಮ್ಮಿ ಆಗ್ಬೋದು, ಒಂದು 2000 ಆಗ್ಬೋದು ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಅದಕ್ಕಿಂತ ಡಬಲೇ ಆಯಿತು. ಹಾಯ್ ಆಲ್, ಸೊ ನಾವು ಮನೆಗೆ ಬರೋದೇ ಸಂಜೆ ಆಗೋಯ್ತು. ಮತ್ತೆ ಸಂಜೆ ಬಂದು ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ನಾನು ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಮತ್ತೆ ನಾನು ಅಷ್ಟೊಂದು ಡೀಟೇಲ್ ಆಗಿ ಎಲ್ಲ ವಸ್ತುಗಳನ್ನು ತಗೊಂಡಿಲ್ಲ, ಏನೇನು ಮೇಯ್ನ್ ಆಗಿ ನಂಗೆ ಏನೇನು ಬೇಕೋ ಅವ್ನು ಮಾತ್ರ ತಗೊಂಡಿದ್ದೀನಿ. ಸೊ ಬನ್ನಿ, ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಎಷ್ಟಾಯಿತು ಬಿಲ್ಲು ಅಂತ ನಾನು ಲಾಸ್ಟಿಗೆ ಹೇಳ್ತೀನಿ. ಸೊ ಮೊದಲನೇದು ಇದು ಟರ್ನ್ ಟೇಬಲು, ಇದು ಮೇಯ್ನ್ ಅಂತಾನೆ ಹೇಳ್ಬೋದು. ಇದು ಬೇಕೇ ಬೇಕು. ನಾವು ಕೇಕ್ ಮಾಡ್ತೀವಿ ನೀಟಾಗಿ ಆ ಥರ, ಅಂದರೆ ಬೇಕ್ರಿ ಥರ ಕೇಕ್ ಮಾಡಬೇಕು ಅಂದರೆ ಈ ಥರ ಟರ್ನ್ ಟೇಬಲ್ ಇರಲೇಬೇಕು ನಮ್ಮ ಹತ್ರ. ಅದಕ್ಕೋಸ್ಕರ ಇದು ಪರ್ಚೇಸ್ ಮಾಡಿದೆ. ಸೊ ಆ್ಯಕ್ಚುಲಿ ಇದು ಇನ್ನೂ ಓಪನ್ ಮಾಡಿಲ್ಲ, ನನ್ನ ಹತ್ರ ಈಗ ಸೀಸರ್ ಎಲ್ಲ ಇಲ್ಲ, ಅಲ್ಲಿದೆ. ಸೊ ಆಮೇಲೆ ನಾನು ಯಾವಾಗಲಾದ್ರು ಯೂಸ್ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಸೊ ಈ ಟರ್ನ್ ಟೇಬಲ್ ತಗೊಂಡೆ ಒಂದು. ಇದು ಪ್ಲಾಸ್ಟಿಕ್ದು, ಮೆಟಲ್ದು ಬರ್ತವೆ, ಮೆಟಲ್ದು ಸ್ವಲ್ಪ costly ಇರುತ್ತೆ. ಅದಾದ್ಮೇಲೆ ಒಂದು ಸ್ವಲ್ಪ ಬಟರ್ ಪೇಪರ್ಗಳನ್ನು ತಗೊಂಡೆ ಕೇಕ್ ಮಾಡೋದಕ್ಕೆ. ಕೇಕ್ ಬೇಕ್ ಮಾಡ್ತೀವಲ್ಲ ನಾವು, ಆಗ ಟ್ರೇ ಒಳಗೆ ಹಾಕಿದ್ರೆ ಕೇಕ್ ನೀಟಾಗಿ ಬರುತ್ತೆ, ಅಂಟ್ಕೊಳ್ಳಲ್ಲ ಅಂತ ಹೇಳಿ, ಪಾತ್ರೆಗೆಲ್ಲ ಅಂಟಲ್ಲ ಅಂತ ಹೇಳಿ. ಮತ್ತು ಇವು ಕೇಕ್ ಕೆಳಗಡೆದು ಏನಿದು sheet board, cake board ಇದು. ಸೊ ಅದನ್ನು ಒಂದು 4 ತಗೊಂಡಿದ್ದೀನಿ. ಅಂದರೆ ನನಗೆ ಇದು ನಮಗೆ ಅಲ್ವಾ ಟ್ರೈ ಮಾಡ್ತಿರೋದು, ಅದಕ್ಕೋಸ್ಕರ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾತ್ರ ತಗೊಬಂದಿದ್ದೀನಿ. ಆಮೇಲೆ ಏನಾದರೂ ಆ ಥರ ಮಾಡಿ ಕೊಡಬೇಕು ಅಂದಾಗ ತಗೊಳ್ಳೋಣ ಅಂತ ಹೇಳಿ. ಇನ್ನು ನೆಕ್ಸ್ಟು ಇದು ಸ್ಕ್ರೇಪರ್ ಅಂತಾರೆ ಇದಕ್ಕೆ, ಸ್ಕ್ರೇಪರ್ ಅಂತಾರೆ ಇದಕ್ಕೆ. ಸೊ ಇದು ಶೇಪ್ ಕೊಡೋದಕ್ಕೆ ಕೇಕಿಗೆ. ಅದಾದ್ಮೇಲೆ ಇದು ಚಾಕ್ಲೇಟ್ ಮೋಲ್ಡ್, ಸಿಲಿಕಾನ್ದು ಮೋಲ್ಡ್ ಇದು. ಸೊ ಇದ್ರೊಳಗಡೆ ನಾವು ಚಾಕ್ಲೇಟ್ ಅದು ಏನದು ಬ್ಯಾಟರ್ ಹಾಕ್ಬಿಟ್ಟು ಚಾಕ್ಲೇಟ್ದು ಅದು ನಾವು ಶೇಪ್ ಮಾಡೋದು ಈ ಥರ ಬರುತ್ತೆ.
ಮತ್ತೆ ಇನ್ನೊಂದು ಇದು. ಸೊ ಇದು ಫೌಂಡೆಂಟ್. ಫೌಂಡೆಂಟ್ ಈಗ ನೀವು ಕೇಳಿರ್ತೀರಾ, ಫೌಂಡೆಂಟ್ ಕೇಕ್ಗಳೆಲ್ಲ ಇವಾಗ ಅದು ಆಕ್ಚುಲಿ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ಅದು ಫೌಂಡೆಂಟ್ ಕೇಕ್ ಮಾಡೋದಕ್ಕೆ ಇದು ಫೌಂಡೆಂಟ್. ಇದು ನಾನ್ ಕಲರ್ ಅಂದ್ರೆ ವೈಟ್ ಕಲರ್ ಇವು. ಸೊ ಇದಕ್ಕೆ ನಾವು ಕಲರ್ ಮಿಕ್ಸ್ ಮಾಡಿ ಕೇಕ್ ಅಂದ್ರೆ ಯಾವ ಕಲರ್ ಬೇಕೋ ಆ ಕಲರ್ ಫೌಂಡೆಂಟ್ ಕೇಕ್ನ ಮಾಡ್ಬೋದು. ಮತ್ತೆ ಇದು costly ಕೂಡ, ನಾರ್ಮಲ್ ಪ್ರೈಸ್ಗಿಂತ, ಅಂದ್ರೆ ಈ ಕ್ರೀಮ್ ಎಲ್ಲ ಯೂಸ್ ಮಾಡ್ತೀವಲ್ಲ ಅದಕ್ಕಿಂತ ಇದು costly. ಮತ್ತೆ ಇದೇನು ಇದು ಅಂದ್ರೆ ಇದು ಕ್ಲೇ ತರ ಇರುತ್ತೆ ಇದು. ಇದಕ್ಕೆ ನಾವು ಯಾವ ಕಲರ್ ಆದ್ರೂ ಮಿಕ್ಸ್ ಮಾಡಿ ಯಾವ ಡಿಸೈನ್ ಆದ್ರೂ ಕೊಡ್ಬೋದು. ಮತ್ತೆ ಇದು ಇದೇನಂತ ಅಂದ್ರೆ ಇದು ಶುಗರ್ದು, ಇದು ಫುಲ್ ಶುಗರಿಂದಾನೇ ಮೇಡ್ ಆಗಿರುತ್ತೆ, ಇದು ತಿನ್ಬೋದು. ಸೊ ಇದು ಫುಲ್ ಶುಗರ್ ಇಂದು ಒಂದು ಕ್ಲೇ ತರ ಮಾಡಿರ್ತಾರೆ. ಸೊ ಇದನ್ನ ಫೌಂಡೆಂಟ್ ಅಂತ ಹೇಳಿ ಹೇಳ್ತಾರೆ. ಇನ್ನು ಅದಾದ್ಮೇಲೆ ಇನ್ನಿಷ್ಟು ಇವು ಆಕ್ಚುಲಿ ಚಿಕ್ಕ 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 ಪುಟ್ಟ ಸಾಮಾನುಗಳಲ್ವಾ, ಸೊ ಇವು ಗೊತ್ತಾಗಲ್ಲ, ಅಂದ್ರೆ ಎಷ್ಟು ಖರ್ಚು ಮಾಡ್ತೀವಿ ಇದಕ್ಕೆ ಅನ್ನೋದೇ ಗೊತ್ತಾಗಲ್ಲ ಅಷ್ಟು. ಅವಕ್ಕಿಂತ ದೊಡ್ಡ ಸಾಮಾನುಗಳಿಗಿಂತ ಈ ಚಿಕ್ಕ ವಸ್ತುಗಳಿಗೆ ಜಾಸ್ತಿ ಪ್ರೈಸ್ ಆಗ್ಬಿಟ್ಟಿರುತ್ತೆ. ಇನ್ನು ಇದು ಫಾಕ್ಸ್ ಬಾಲ್ ಅಂತ ಹೇಳಿ ಹೇಳ್ತಾರೆ. ಇದು ಡಿಸೈನ್ ಮಾಡೋದಕ್ಕೆ ಕೇಕ್ ಮೇಲ್ಗಡೆ ಡೆಕೋರೇಷನ್ಗೆ ಬಳಸ್ಕೊಂತೀವಿ. ಇನ್ನು ಇದು ಬೇಕಿಂಗ್ ಪೌಡರ್ ಮತ್ತೆ ಬೇಕಿಂಗ್ ಸೋಡಾ, ಇವು ಎರಡು ಮೇಯ್ನು ಬೇಕೇ ಬೇಕು ಕೇಕ್ ಸ್ಪಾಂಜ್ ಮಾಡೋದಕ್ಕೆ, ಇವು ಬೇಕೇ ಬೇಕು ನಮಗೆ. ಮತ್ತೆ ಇವು ಮೆಜರಿಂಗ್ ಕಪ್ಸ್, ಇದು ಕೂಡ ಮೇನ್ ಇಂಪಾರ್ಟೆಂಟೇನೆ. ಟರ್ನ್ ಟೇಬಲು, ಕಪ್ಸು ಮತ್ತೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಇವು ಇರಲೇಬೇಕು ಕೇಕ್ ಮಾಡೋದಕ್ಕೆ. ಸೊ ಇವು ಮೆಜರಿಂಗ್ ಕಪ್ಸು. ಮತ್ತೆ ಇದೊಂದು ಸಿಲಿಕಾನ್ ಬ್ರಷ್ ತಗೊಂಡಿದ್ದೀನಿ. ಮತ್ತೆ ಅದಾದ್ಮೇಲೆ ಇವು ಚಾಕ್ಲೇಟ್ಸು, ಇದು ಡಾರ್ಕ್ ಕಾಂಪೌಂಡ್, ಇದು ವೈಟ್ ಕಾಂಪೌಂಡ್ ಅಂತ ಹೇಳಿ. ಸೊ ಇವನು ಕೂಡ ಕಾಸ್ಟ್ಲಿನೇ, ಇವೆಲ್ಲ ಚಾಕ್ಲೇಟ್ಸ್ ತುಂಬಾ costly. ಸೊ ಇದು ನಾವು ಯಾವ ಅಂದ್ರೆ ಮಿಕ್ಸ್ ಮಾಡಿ ಇವೆರಡು ಮಿಕ್ಸ್ ಮಾಡಿ ಒಂದು ಚಾಕ್ಲೇಟ್ ಮಾಡ್ಬೋದು, ಅಥವಾ ಇವು ಹಿಂಗೆ ನಾವು ಯೂಸ್ ಮಾಡ್ಕೋಬೋದು. ಆ ಥರ ನಾವು ಯಾವ ಥರ ಡಿಸೈನ್ ಮಾಡಬೇಕು ಏನು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವೆರಡು ನಾನು ತಗೊಂಡೆ. ಇನ್ನು ಇವು ಸ್ಟಿಕ್ಗಳು, ವುಡನ್ ಸ್ಟಿಕ್ಗಳು. ಸೊ ಇವು ಕೇಕ್ ಬೇಕ್ ಮಾಡಿದಾಗ ನಾವು ಯೂಸ್ ಮಾಡ್ಬೋದು, ಅಂದ್ರೆ ಕೇಕ್ ಬೇಕಾಗಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ಯೂಸ್ ಆಗ್ತದೆ, ಅದಕ್ಕೋಸ್ಕರ ಈ ಸ್ಟಿಕ್ಗಳನ್ನ ತಗೊಂಡೆ. ಮತ್ತೆ ಇನ್ನೊಂದು ಇದು ಕೂಡ ಸಾಫ್ಟ್ ಸ್ಕ್ರೇಪರ್, ಅಂದ್ರೆ ಇದು ಡಿಸೈನ್ ಮಾಡೋದಕ್ಕೆ ಕೇಕ್ ಮೇಲೆ ಏನಾದ್ರು ಡಿಸೈನ್ ಮಾಡಬೇಕು ಅಂದ್ರೆ ಇವು ಯೂಸ್ ಆಗ್ತವೆ. ಸೊ ಇದನ್ನು ಕೂಡ ತಗೊಂಡೆ. ಇನ್ನು ನೆಕ್ಸ್ಟು <laughs> ಇದೇನಂತ ಅಂದ್ರೆ ಪೈನಾಪಲ್ ಕ್ರಶ್. ಈಗ ಆಕ್ಚುಲಿ ನಾವು ಪೈನಾಪಲ್ ಫ್ಲೇವರ್ದು ಕೇಕ್ ಎಲ್ಲ ಮಾಡ್ತೀವಲ್ಲ, ಸೊ ಅದಕ್ಕೆ ಈ ಪೈನಾಪಲ್ ಕ್ರಶ್ನ ಯೂಸ್ ಮಾಡ್ಕೋಬೋದು. ಸೊ ಅದು ಚಿಕ್ಕದ್ ಸಿಗ್ಲಿಲ್ಲ, ಅದಕ್ಕೋಸ್ಕರ ದೊಡ್ಡದನ್ನೇ ತಗೊಬಂದಿದ್ದೀನಿ. ಚಿಕ್ಕದ್ ಸಾಕಾಗಿತ್ತು ನನ್ಗೆ ಈಗ ಅಂತ ಅನಿಸ್ತಿತ್ತು, ಇವಾಗ ನಮ್ಗೆ ಮಾಡ್ಕೊಳ್ಳೋದಲ್ವಾ ಅಂತ, ಬಟ್ ಚಿಕ್ಕದ್ ನನಗೆ ಸಿಗ್ಲಿಲ್ಲ. ಅದಾದ್ಮೇಲೆ ಇದು ಪ್ಯಾಲೆಟ್ ನೈಫ್, ಇದು ಪ್ಯಾಲೆಟ್ ನೈಫ್ ಅಂತಾರೆ. ಸೊ ಇದು ಒಂದು ತಗೊಂಡೆ, ಇದು ಚಿಕ್ಕದ್ ತಗೊಂಡಿದ್ದೀನಿ. ಆಕ್ಚುಲಿ ಇದ್ರಲ್ಲಿ ದೊಡ್ಡದು ಇನ್ನೂ ಸೈಜ್ಗಳೆಲ್ಲ ಬರ್ತವೆ, ಬಟ್ ನನ್ಗೆ ಚಿಕ್ಕದ್ ಸಾಕು ಇವಾಗ ಅಂತ ಹೇಳಿ ನಾನು ಇದೊಂದೇ ತಗೊಂಡೆ. ಸೊ ಇದು ಏನಪ್ಪಾ ಅಂದ್ರೆ ಕೇಕ್ಗೆ ಈ ತರ ನಾವು ಅದಕ್ಕೆ ಕ್ರೀಮ್ ಹಾಕ್ತೀವಲ್ಲ, ಸೊ ಅದು ಕ್ರೀಮ್ನ ನಾವು ನೀಟಾಗಿ ಕೇಕ್ಗೆ ಅರೇಂಜ್ ಮಾಡೋದಕ್ಕೆ ನಾವು ಇದನ್ನ ಯೂಸ್ ಮಾಡ್ಕೋಬಹುದು.
ಇನ್ನು ನೆಕ್ಸ್ಟು ಇದು ಸಿಲಿಕಾನ್ ಬೇರೆ ಸ್ಪ್ಯಾಚುಲಾ. ಸೊ ಇದು ಸಿಲಿಕಾನ್ ಬ್ರಷ್ ಹೇಳಿದ್ನಲ್ಲ, ಸೊ ಈ ಸಿಲಿಕಾನ್ ಸ್ಪ್ಯಾಚುಲಾ ಕೂಡ ಅಷ್ಟೇ ಯೂಸ್ ಆಗುತ್ತೆ. ಕೇಕ್ ಬ್ಯಾಟರ್ಗೆಲ್ಲ ನಾವು ಇದನ್ನ ಚೆನ್ನಾಗಿ, ಬ್ಯಾಟರ್ ಮೀನ್ಸ್ ಬ್ಯಾಟರ್ಗೂ ಯೂಸ್ ಮಾಡ್ಕೋಬೋದು, ಮತ್ತೆ ನಾವು ಕ್ರೀಮ್ ಎಲ್ಲ ವಿಪ್ ಕ್ರೀಮ್ ಎಲ್ಲ ಮಾಡ್ತೀವಲ್ಲ ಅದಕ್ಕೂ ಇದು ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಸಿಲಿಕಾನ್ ಬ್ರಷ್ ಬೇಕೇ ಬೇಕು ವಿಪ್ ಕ್ರೀಮ್ಗೆ. ಇನ್ನು ನೆಕ್ಸ್ಟು ಇದು ಪೈಪಿಂಗ್ ಬ್ಯಾಗ್ ಅಂತಾರೆ ಇದಕ್ಕೆ. ಸೊ ಇದ್ರಲ್ಲಿ ಇನ್ನೂ ಸೈಜ್ಗಳೆಲ್ಲ ಇರ್ತವೆ. ಆ್ಯಕ್ಚುಲಿ ನನಗೆ ಇದ್ರಲ್ಲಿ ಸೈಜ್ ಇರ್ತವೆ ಅಂತ ನನಗೆ ಗೊತ್ತಿರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಅವ್ರು ಕೇಳಿದ್ರು ಯಾವ ಸೈಜ್ ಬೇಕು ಇದರಲ್ಲಿ ಅಂತ ಹೇಳಿ. ನಾನು ಯಾವುದೋ ಒಂದು ಚಿಕ್ಕ ಸೈಜ್ ಕೊಡಿ ಅಂತ ಹೇಳಿ ಇದನ್ನು ತಗೊಬಂದೆ. ಸೊ ಇದು ಕೂಡ ಕ್ರೀಮ್ ಹಾಕೊಂಡು ನಾವು ಡಿಸೈನ್ ಮಾಡ್ತೀವಲ್ಲ ಅದಕ್ಕೆ ಯೂಸ್ ಆಗುತ್ತೆ ಇದು. ಇನ್ನು ಅದಾದ್ಮೇಲೆ ಚೆರ್ರೀಸ್ ತಗೊಂಡೆ. ಸೊ ಚೆರ್ರೀಸ್ ಆ್ಯಕ್ಚುಲಿ ಎಲ್ಲ ಕೇಕ್ ಯೂಸ್ ಮಾಡಲ್ಲ, ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಇರುತ್ತಲ್ಲ, ಸೊ ಅದಕ್ಕೆ ಯೂಸ್ ಮಾಡ್ತೀವಿ. ಸೊ ಅದಕ್ಕೆ ನಾನು ಇಷ್ಟು ಚೆರ್ರಿನ ಕೂಡ ತಗೊಂಡಿದ್ದೀನಿ. ಸ್ವಲ್ಪ ಇರಲಿಲ್ಲ, ಇಷ್ಟೇ ಇದೆ, ಲಾಸ್ಟ್ ಇದೆ, ಚಿಕ್ಕ ಪ್ಯಾಕೆಟ್ ಇದ್ದಿದ್ದು, ಅದಕ್ಕೋಸ್ಕರ ಇದನ್ನೇ ತಗೊಂಡೆ. ಇನ್ನು ಇದನ್ನ ಲಸ್ಟರ್ ಡಸ್ಟರ್ ಅಂತ ಹೇಳಿ ಅಂತಾರೆ. ಸೊ ಇದೇನಪ್ಪಾ ಅಂತಂದ್ರೆ ಈಗ ಶೈನಿಂಗ್ ಬರೋದಕ್ಕೆ, ಈಗ ಏನಾಗ್ಬೋದು ಗೋಲ್ಡ್ ಕಲರ್ದು, ಈಗ ನಾವು ಮೇಕಪ್ ಅಲ್ಲಿ ಇರುತ್ತಲ್ವಾ, ನಾವು ಕೆನ್ನೆಗೆಲ್ಲ ಹಾಕೊಂತೀವಲ್ಲ ಗೋಲ್ಡ್, ಅದು ಕಲರ್ ಕಲರ್ ಇರ್ತದಲ್ಲ, ಹಂಗೇನೆ ಇದು ಕೂಡ ಗೋಲ್ಡ್ ಕಲರ್ದು ಪೌಡರ್ ಫುಲ್ಲು ಸಾಫ್ಟ್ ಆಗಿರುತ್ತೆ, ಶೈನಿಂಗ್ ಆಗಿರುತ್ತೆ, ಗೋಲ್ಡ್ ಕಲರ್ ಅಲ್ಲಿ ಸಿಗುತ್ತೆ ಇದು. ಅಂದ್ರೆ ಇದು ಕಲರ್ ಕಲರು ಇನ್ನೂ ಬೇರೆ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ನಂಗೆ ಗೋಲ್ಡ್ ಕಲರ್ ಸಾಕು ಅಂತ ಹೇಳಿ ಇದೊಂದು ಪರ್ಚೇಸ್ ಮಾಡಿದೆ. ಸೊ ಇದೊಂದೇ ಆಕ್ಚುಲಿ 225 ರುಪೀಸ್, ಇಷ್ಟು ಚಿಕ್ಕ ಬಾಕ್ಸ್ 225 ರುಪೀಸು. ಮತ್ತೆ ಇದು ಎಡಿಬಲ್, ಅಂದ್ರೆ ನಾವು ಇದನ್ನ ತಿನ್ಬೋದು. ಸೊ ಅದಕ್ಕೋಸ್ಕರ ಇವೆಲ್ಲ ಕಾಸ್ಟ್ಲಿನೇ. ಇನ್ನ ನೆಕ್ಸ್ಟು ಪ್ರೀಮಿಕ್ಸ್ಗಳು ತಗೊಂಡೆ. ಇದು ವೆನಿಲಾ ಪ್ರೀಮಿಕ್ಸು ಮತ್ತೆ ಇದು ಚಾಕ್ಲೇಟ್ ಪ್ರೀಮಿಕ್ಸು. ಆಕ್ಚುಲಿ ಏನಂತಂದ್ರೆ ನಾನು ಕೇಕ್ ಬೇಕಿಂಗ್ ಕ್ಲಾಸಸ್ಗೆ ಹೋಗಿದ್ನಲ್ಲ, ಸೊ ಅಲ್ಲಿ ಈ ಥರ ಪ್ರೀಮಿಕ್ಸ್ ಅಲ್ಲಿ ಯೂಸ್ ಮಾಡಿರ್ಲಿಲ್ಲ ನಾವು. ನಾರ್ಮಲ್ ಆಗಿ ಮನೇಲೇ ಮೈದಾ ಎಲ್ಲ ಹಾಕ್ಬಿಟ್ಟು ನಾವು ರೆಡಿ ಮಾಡಿದ್ದು. ಬಟ್ ಏನಾಯ್ತು ಅಂತ ಅಂದ್ರೆ ಅದು ಮನೆಗೆ ಬಂದು ಟೇಸ್ಟ್ ಮಾಡಿದ್ಮೇಲೆ ಅದು ಒಳಗಡೆ ಇನ್ನೂ ಒಂಥರ ಹಸಿಟ್ ಹಸಿಟ್ ಥರ ಅನಿಸ್ತಿತ್ತು. ಅಂದ್ರೆ ಸ್ಪಾಂಜು ಅಷ್ಟು ನೀಟಾಗಿ ಅಂತ ಅನಿಸ್ಲಿಲ್ಲ, ಒಳಗಡೆ ಎಲ್ಲ ಇನ್ನೂ ಸ್ವಲ್ಪ ಒಂಥರ ಬ್ಯಾಟರ್ ತರ ಅನಿಸ್ತಿತ್ತು. ಅದಕ್ಕೋಸ್ಕರ ಅದು ನಾನು ಬೇಡ ಒಂದ್ಸಲ ಇದು ಪ್ರೀಮಿಕ್ಸ್ ಹಾಕ್ಬಿಟ್ಟು ಟ್ರೈ ಮಾಡೋಣ ಅಂತ ಹೇಳಿ ಒಂದೊಂದು ಕೆಜಿಗೆ ಮಾತ್ರ ಪ್ರೀಮಿಕ್ಸ್ ಎರಡು ಫ್ಲೇವರು ಒಂದೊಂದು ಕೆಜಿಗೆ ಮಾತ್ರ ತಗೊಬಂದಿದ್ದೀನಿ. ಸೊ ಆ ಥರ ಒಂಥರ ನಾನು ಹೇಳಿದ್ನಲ್ಲ ಮೈದೆಲ್ಲ ಹಾಕ್ಬಿಟ್ಟು ಮಾಡ್ಬೋದು ಅಂತ ಹೇಳಿ, ಅದನ್ನು ಕೂಡ ಹಾಕ್ಬಿಟ್ಟು ಒಂದ್ಸಲ ಟ್ರೈ ಮಾಡ್ತೀನಿ. ಅದನ್ನ ಚೆನ್ನಾಗಿ ಬರ್ಲಿಲ್ಲ ಅಂದ್ರೆ ನಾನು ಪ್ರೀಮಿಕ್ಸ್ನ ಯೂಸ್ ಮಾಡೋಣ ಅನ್ಕೊಂಡು ಇದನ್ನು ಇವೆರಡು ಫ್ಲೇವರ್ನು ತಗೊಂಡ್ಬಂದೆ. ಸೊ ಇದು ಆಕ್ಚುಲಿ ಪಿಲ್ಸ್ ಬೆರಿ ಚೆನ್ನಾಗಿರುತ್ತೆ. ಪಿಲ್ಸ್ ಬೆರಿದು ಅಲ್ಲಿ ಇರ್ಲಿಲ್ಲ, ಇವ್ದು ಯಾವ್ದು ಬೇರೆ ಕಂಪ್ನಿ ಇತ್ತು, ಅದಕ್ಕೋಸ್ಕರ ಇವೇ ತಗೊಂಡ್ಬಂದೆ. ಇನ್ನ ಇದೊಂದು ಸ್ಟ್ರಾಬೆರಿದು ಕ್ರಶ್ ತಗೊಬಂದೆ. ಈ ತರ ಆಕ್ಚುಲಿ ಇಷ್ಟು ಚಿಕ್ಕದ್ ಕ್ರಶ್ ಬೇಕಿತ್ತು, ಕ್ರಶ್ ಬಾಟಲ್ ನನಗೆ ಅದು ಸಿಗ್ಲಿಲ್ಲ. ಇದು ಪೈನಾಪಲ್ ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಪೈನಾಪಲ್ ಮಾತ್ರ ದೊಡ್ಡ ಕ್ರಶ್ ತಗೊಂಡೆ. ಇನ್ನ ಸ್ಟ್ರಾಬೆರಿ ಚಿಕ್ಕದ್ ತಗೊಂಡಿದ್ದೀನಿ. ಸೊ ಇದು ಕೇಕ್ ಮಾಡೋದಕ್ಕೆ ಯೂಸ್ ಆಗ್ತವೆ. ಇನ್ನ ಅದಾದ್ಮೇಲೆ ಈ ಫ್ಲವರ್ಸ್ಗಳನ್ನು ಕೂಡ ತಗೊಂಡೆ. ಕೇಕ್ ಮೇಲೆ ಡೆಕೋರೇಷನ್ ಮಾಡೋದಕ್ಕೆ ಆರ್ಟಿಫಿಷಿಯಲ್ ಫ್ಲವರ್ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ. ಸೊ ಇವೆಲ್ಲ ನಿಜವಾಗ್ಲೂ ನಾನು ಇವೆಲ್ಲ ಏನೊಂದು 5 ರೂಪಾಯಿ 10 ರೂಪಾಯಿಗೆ ಸಿಗುತ್ತೆ ಅನ್ಕೊಂಡಿದ್ದೆ, ನಿಜವಾಗ್ಲೂ ಸ್ವಲ್ಪ ಕಾಸ್ಟ್ಲಿನೇ. ಇದು ಚಿಕ್ಕ ಚಿಕ್ಕದು ಇದು, ಇವೇ ಆಕ್ಚುಲಿ ಚಿಕ್ಕ ಸೈಜ್ ಇದ್ದಿದ್ದು, ಇವೇ 10 ರೂಪಾಯಿ 15 ರೂಪಾಯಿ 20 ರೂಪಾಯಿ ಹಿಂಗಿದ್ದು. ಇನ್ನು ಇದಕ್ಕಿಂತ ಚೆನ್ನಾಗಿರೋವೆಲ್ಲ ಇದು, ಅವೆಲ್ಲ ಇನ್ನೂ ಕಾಸ್ಟ್ಲಿ ಇತ್ತು. ಸೊ ನಾವು ನಿಜವಾಗ್ಲೂ ನನ್ನ ಕೇಕ್ ಬೇಕಿಂಗಲ್ಲಿ ಏನು ಇವ್ರು ಅಷ್ಟೊಂದು ಖರ್ಚಾಗಲ್ಲ, ಇವ್ರು ನಮ್ಗೆ ಅಷ್ಟೊಂದು ಮಾರ್ತಾರೆ ಅಂತ ಅನ್ಕೊಂತಿದ್ದೆ. ನಿಜವಾಗ್ಲೂ ಆಕ್ಚುಲ್ ಆಗಿ ಆ ಥರ ಇಲ್ಲ, ಎಲ್ಲ ಕಾಸ್ಟ್ಲಿನೇ ಇರೋದು. ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ಅಷ್ಟೊಂದು ಜಾಸ್ತಿ ದುಡ್ಡಿರುತ್ತೆ.
ಸೊ ಇವೆಲ್ಲ ಚೆನ್ನಾಗಿದ್ದಾವೆ. ಇವೆಲ್ಲ 15 20 ರುಪೀಸೋ ಏನೋ ಇತ್ತು. ಸೊ ಇವೊಂದು ನಾಲ್ಕೈದು ತೊಗೊಂಬಂದಿದ್ದೀನಿ ಅಷ್ಟೇ. ಇನ್ನು ಅದಾದ್ಮೇಲೆ ಇವು ನೋಸಲ್ಸ್ ಅಂತ ಹೇಳಿ ಹೇಳ್ತೀವಿ. ಡಿಸೈನ್ ಮಾಡೋದಕ್ಕೆ ಕೇಕ್ ಮೇಲ್ಗಡೆ ನಾವು ಕ್ರೀಮಲ್ಲಿ ಡಿಸೈನ್ ಮಾಡ್ತೀವಲ್ಲ, ಸೊ ಅದಕ್ಕೆ ಇದನ್ನ ಯೂಸ್ ಮಾಡ್ಕೋಬಹುದು. ಆಕ್ಚುಲಿ ನನ್ಗೆ ಇದ್ರಲ್ಲಿ ಯಾವ್ದು ತಗೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಏನಂದ್ರೆ ನಾನು ಕೇಕ್ ಬೇಕಿಂಗ್ ಕಲಿಯೋದಕ್ಕೆ ಹೋಗಿದ್ನಲ್ಲ, ಅಲ್ಲಿ ನಮ್ಮ ಟೀಚರ್ ಹೇಳಿದ್ರು, ಅಂದ್ರೆ ಒಂದೆರಡು ಯಾವ್ದೋ ನೋಸಲ್ ನಂಗೆ ಸಜೆಸ್ಟ್ ಮಾಡಿದ್ರು, ಇವೆರಡು ಚೆನ್ನಾಗಿರ್ತವೆ, ಇದನ್ನ ಇವೆರಡು ತಗೊಳ್ಳಿ ಅಂತ ಹೇಳಿ ನಾನು ಅದನ್ನ ಪೇಪರ್ ಮೇಲೆ ಬರ್ಕೊಂಡಿದ್ದೆ. ಬಟ್ ಆ ಪೇಪರ್ನೇ ತಗೊಂಡೋಗಿಲ್ಲ ನಾನು, ಇಲ್ಲೇ ಬಿಟ್ಟೋಗಿದೆ ಅದು. ಸೊ ನನಗೆ ನೆನಪಿರ್ಲಿಲ್ಲ ಯಾವ್ದು ತಗೋಬೇಕು ಅಂತ ಹೇಳಿ. ಸೊ ಹಂಗೆ ನಾನೇ ಯಾವುದೋ ಒಂದು ನನಗೆ ಅನ್ಸಿದ್ದ ಇತ್ತು, ಇದು ಚೆನ್ನಾಗಿರುತ್ತೆ ಅಂತ ಅನ್ಸಿದ ಒಂದು 4 ನೋಸಲ್ಸ್ಗಳನ್ನ ತಗೊಂಡ್ಬಂದಿದ್ದೀನಿ. ಇವನ್ನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಇವರಲ್ಲಿ ಆಮೇಲೆ ನಾನು ಇದ್ರಲ್ಲೆಲ್ಲ ನೀಟಾಗಿ ಎಲ್ಲ ಕೈಯೆಲ್ಲ ಕುತ್ಕೊಂಡ್ಮೇಲೆ ಇನ್ನು ಬೇರೆ ಬೇರೆ ನೋಸಲ್ಸ್ನೆಲ್ಲ ತಗೋಬೇಕು ಅಂತ ಹೇಳಿ ಬರೀ ಇಷ್ಟು ಮಾತ್ರ ತಗೊಂಬಂದೆ. ಇನ್ನು ಅದಾದ್ಮೇಲೆ ಇವೆಲ್ಲ ಕಲರ್ಸು, ಎಸೆನ್ಸು, ಎಮಲ್ಷನು, ಸೊ ಇವೆಲ್ಲ ತುಂಬಿರೋದು. ಸೊ ಏನಂತ ಅಂದ್ರೆ ಇದೇನು ತುಂಬಾ ಡಿಫ್ರೆನ್ಸ್ ಇದಾವೆ. ಆಯಿಲ್ ಬೇಸ್ಡ್ ಕಲರ್ ಬೇರೆ ಇರ್ತವೆ, ಮತ್ತೆ ಜೆಲ್ ಬೇಸ್ಡ್ ಕಲರ್ ಇರ್ತವೆ, ಎಸೆನ್ಸ್ ಇರ್ತವೆ, ಎಮಲ್ಸನ್ ಇರ್ತವೆ, ಪೌಡರ್ ಕಲರ್ ಇರುತ್ತೆ, ಲಿಕ್ವಿಡ್ ಕಲರ್ ಇರುತ್ತೆ. ಈ ತರ ತುಂಬಾ ಇದಾವೆ ಇದ್ರಲ್ಲೆಲ್ಲ. ಒಂದ್ ಸ್ವಲ್ಪ ಏನಾದ್ರೂ ಮಿಸ್ ಆದ್ರೆ ಫುಲ್ ಕೇಕೆ ಹಾಳಾಗುತ್ತೆ. ಆ ತರ ಅಷ್ಟು ನಾವು ಹುಷಾರಾಗಿರ್ಬೇಕು ಆಕ್ಚುಲಿ. ಸೊ ನನ್ಗೆ ಯಾವ್ದು ಗೊತ್ತಾಯ್ತು, ಯಾವ್ಯಾವ್ ತಗೋಬೇಕು ಅಂದ್ರೆ ಯಾವ್ದು ಇವೆಲ್ಲ ಯೂಸ್ ಆಗುತ್ತೆ ಅನ್ಸುತ್ತೆ ಅವ್ರು ಮಾತ್ರ ತಗೊಂಡ್ ಬಂದಿದ್ದೀನಿ. ಇನ್ನೂ ಇದ್ರಲ್ಲಿ ತುಂಬಾ ವೆರೈಟೀಸ್ ಇದಾವೆ. ಸೊ ಒಂದ್ ಸ್ವಲ್ಪ ಮಾತ್ರ ತಗೊಂಡ್ ಬಂದೆ ಬೇಕಾಗಿರೋ ಅಂತವನ್ನ. ರೆಡ್ ವೆಲ್ವೆಟ್ ಫ್ಲೇವರ್ ಇವನ್ನೆಲ್ಲ ತಗೊಂಡ್ಬಂದಿದ್ದೀನಿ. ರಸ್ಮಲಾಯಿ ಫ್ಲೇವರ್ನು ತಗೊಂಡ್ಬಂದಿದ್ದೀನಿ. ಒಂದಿನ ರಸ್ಮಲಾಯಿ ಕೇಕ್ನು ಕೂಡ ಮಾಡ್ಬೇಕು, ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ಮಾಡಿದಾಗ. ಮತ್ತೆ ಇವೆಲ್ಲ ಕಲರ್ಸು, ಇದು ಜೆಲ್ ಕಲರು, ಆಯಿಲ್ ಕಲರ್, ಈ ತರ ಕಲರ್ಗಳೆಲ್ಲ ಇರ್ತವೆ. ಇವೆಲ್ಲ ಎಡಿಬಲ್ ಆಗಿರೋದ್ರಿಂದ ಸ್ವಲ್ಪ costly ಕೂಡ ಹೌದು. ಸೊ ಇದೊಂದು ಬಾಟಲ್ ಎಷ್ಟು ಅಂತ ಹೇಳ್ತೀನಿ ನೋಡಿ. 220ನಾ ಇದೊಂದು ಬಾಟಲ್ 220 ಅಂತೆ. ಆಕ್ಚುಲಿ ಈ ಥರದ್ದು ಇನ್ನೂ ಸ್ವಲ್ಪ ಇಲ್ಲಿ ಇದಾವೆ ಬಾಟಲ್ಸ್ಗಳು. ಸೊ ಇವೆಲ್ಲ ಕಲರು, ಫ್ಲೇವರು ಮತ್ತೆ ಎಮಲ್ಸನ್ಸು ಇವೆಲ್ಲ ಅದು. ಸೊ ಇದಾದ್ಮೇಲೆ ಇನ್ನು ಇದ್ರಲ್ಲಿ ಇನ್ನೂ ತುಂಬಾ ಫ್ಲೇವರ್ಗಳು, ತುಂಬಾ ಕಲರ್ಗಳು, ತುಂಬಾ ಇನ್ನೂ ವೆರೈಟೀಸ್ ಎಲ್ಲ ಇದಾವೆ. ಅವೆಲ್ಲ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ಅದನ್ನ ಇನ್ನೂ ನಾನು ತಿಳ್ಕೊಬೇಕು. ಇದ್ರಲ್ಲೆಲ್ಲ ಇನ್ನೂ ಎಕ್ಸ್ಪರ್ಟ್ ಆಗ್ಬೇಕು ಅಂತ ನನಗೂ ಆಸೆ, ನನಗೂ ಇದನ್ನೆಲ್ಲ ಕಲಿಬೇಕು ಅಂತ ಹೇಳಿ. ಬಟ್ ಅದನ್ನ ಯಾವ ಥರ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ ಅಂತ ಇನ್ನೂ ಗೊತ್ತಿಲ್ಲ. ನನ್ನ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂತಿರ್ತೀನಿ. ಸೊ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮೂಲಕ ತಿಳಿಸಿ ವಿಡಿಯೋ ಬಗ್ಗೆ ಏನಂತ ಅನಿಸ್ತು ನಿಮಗೆ ಅದನ್ನ. ನಾನು ನೆಕ್ಸ್ಟು ಇಲ್ಲಿ ನಮ್ಮ ಬಿಲ್ ನೋಡ್ತಾ ಇರ್ಬೋದು, 4004 rupees, 4400 ರೂಪಾಯಿ ಬಿಲ್ ಆಗಿದೆ. ಆಕ್ಚುಲಿ 4500 ಬಿಲ್ ಆಯಿತು, ಅದಕ್ಕೆ 500 ಡಿಸ್ಕೌಂಟ್ ಆಗಿ 4000 ಆಗಿದೆ. ಏನಂತಂದ್ರೆ ಆಕ್ಚುಲಿ ಇದ್ರ ಮೇಲೆ ಪ್ರೈಸ್ ಇರುತ್ತೆ, ಒಂದೊಂದು ಜಾಸ್ತಿ ದುಡ್ಡಿನ ಇರುತ್ತಲ್ಲ, ಅದ್ರ ಮೇಲೆ ಅವ್ರು ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇನೆ. ಸೊ ಬರೀ 4000 ಅಂದ್ರೆ ಸಾರಿ, ಇದು ಬರೀ ಇಷ್ಟು ಸಾಮಾನ್ಗೆನೆ 4000 ಆಗೋಯ್ತು. ಇನ್ನು ಎಷ್ಟೊಂದೆಲ್ಲ ವೆರೈಟೀಸ್ ಇದಾವೆ, ಇನ್ನು ಎಷ್ಟೊಂದೆಲ್ಲ ಅದ್ರಲ್ಲೆಲ್ಲ ಇನ್ನು ಎಷ್ಟೊಂದಿದೆ ಅಂತಂದ್ರೆ ಅದನ್ನ ನಾನು ಅರ್ಧಕ್ಕರ್ಧ ತಂದೆ ಇಲ್ಲ ಅನ್ಕೊಳ್ಳಿ, ಅವನ್ನೆಲ್ಲ ತಗೊಂಡ್ರೆ ಇನ್ನೂ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಪ್ರಾಡಕ್ಟ್ ನಿಮ್ಗೆ ತೋರ್ಸೋದು ಮಿಸ್ ಮಾಡಿದೆ, ಒಂದು ನಿಮಿಷ.
ಇದು ಟ್ರಾಪಲೈಟ್ದು ವಿಪ್ಪಿಂಗ್ ಕ್ರೀಮು. ಸೊ ನಾವು ಇದನ್ನ ವಿಪ್ಪಿಂಗ್ ಕ್ರೀಮ್ನೇ ಯೂಸ್ ಮಾಡಬೇಕು. ಅಂದರೆ ಕೇಕ್ ಮೇಲ್ಗಡೆ ನಾವೆಲ್ಲ ತಿಂತೀವಿ ನೋಡಿ, ಕ್ರೀಮ್ ಇರುತ್ತಲ್ಲ, ಅದೆಲ್ಲ ಇದರಿಂದನೇ ಮಾಡೋ ಅಂಥದ್ದು. ಸೊ ಇದೇನಪ್ಪ ಅಂದರೆ ನಾನ್ ಡೈರಿ ಕ್ರೀಮ್ ಆಗಿರ್ಬೇಕು. ನಾನ್ ಡೈರಿ ಕ್ರೀಮ್ ಆದರೆ ಅವು ಚೆನ್ನಾಗಿ ಇರುತ್ತೆ, ಕೇಕ್ ಮೇಲೆ ಕ್ರೀಮ್ ಚೆನ್ನಾಗಿರುತ್ತೆ. ಡೈರಿ ಕ್ರೀಮ್ ಯೂಸ್ ಮಾಡಿದ್ರೆ ಬೇಗ ಮೆಲ್ಟಾಗಿ ಹೋಗ್ಬಿಡುತ್ತೆ. ಸೊ ಕೇಕ್ ಬೇಕಿಂಗ್ ಮಾಡಿದ್ರೆ ನಾವು ಇದೇ ಕ್ರೀಮ್ನ ಯೂಸ್ ಮಾಡಬೇಕು. ಮತ್ತು ಇದನ್ನು ಫ್ರೀಜರಲ್ಲೇ ಸ್ಟೋರ್ ಮಾಡಬೇಕು, ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಂಗಿಲ್ಲ. ಸೊ ಈ ಥರ ಇದು ನಾನು ಆ್ಯಕ್ಚುಲಿ ಇದು ಒಂದೇ ಒಂದು ಪ್ಯಾಕೆಟ್ ತಂದಿದ್ದೀನಿ, ನೋಡೋಣ ಟ್ರೈ ಮಾಡಿ ಇದನ್ನೆಲ್ಲ ವಿಪ್. ಮತ್ತು ಇನ್ನೂ ಒಂದೇನು ಅಂತ ಅಂದರೆ, ನಾನು ಈ ಕೇಕ್ ಬೇಕಿಂಗ್ ಇವೆಲ್ಲ ಸೆಟ್ ಏನೋ ತಗೊಬಿಟ್ಟೆ, ಬಟ್ ಈ ವಿಪ್ಪಿಂಗ್ ಕ್ರೀಮ್ನ ನಾವು ವಿಪ್ ಮಾಡ್ಬೇಕಂತ ಅಂದರೆ ಎಲೆಕ್ಟ್ರಿಕ್ ಬೀಟರ್ ಬೇಕು. ನಾನು ಎಲೆಕ್ಟ್ರಿಕ್ ಬೀಟರ್ನೇ ತಂದಿಲ್ಲ, ಮರ್ತು ಬಂದ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಈಗ ಆನ್ಲೈನಲ್ಲಿ ಆರ್ಡರ್ ಮಾಡಿದೆ. ಅದು 1,500 ಏನೋ ಇತ್ತು ಅದು ಎಲೆಕ್ಟ್ರಿಕ್ ಬೀಟರು. ಸೊ ಇದು 4,000, ಅದು 1,500, 5,500 ಬರೀ ನನ್ನ ಕೇಕ್ ಬೇಕಿಂಗ್ ವಸ್ತುಗಳಿಗೆ ಆಗಿದೆ. ನಾನು ಇದನ್ನೆಲ್ಲ ಹೆಂಗೆ <laughs> ಅದರಿಂದ ಮತ್ತೆ ತೆಗಿತೀನಿ ನನಗಂತೂ ಗೊತ್ತಿಲ್ಲ. ನೋಡೋಣ ಮುಂದೆ ಹೆಂಗಿರುತ್ತೆ, ನನ್ನ ಫ್ಯೂಚರಲ್ಲಿ ಏನೇನೆಲ್ಲ ಮಾಡ್ತೀನಿ ಅಂತ ಹೇಳಿ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್ ಆಗಿದ್ದು. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತೀರಾ, ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.